Hi all, welcome back to my channel. So ಹಬ್ಬದ ಹಿಂದಿನ ದಿನ ನನ್ನ ಪ್ರಿಪ್ರೇಷನ್ಸ್ ಎಲ್ಲ ಹೇಗಿತ್ತು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. August fifteenth Independence Day. So ಅವತ್ತು ನನ್ನ ಮಗನ ಸ್ಕೂಲಲ್ಲಿ ಸೆಲೆಬ್ರೇಷನ್ ಇತ್ತು. ಸೊ ಅವನ್ನ ಸ್ಕೂಲ್ಗೆ ಡ್ರಾಪ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಹೋಗಿ ಡ್ರಾಪ್ ಮಾಡಿ ಬಂದ್ವಿ. ಸೊ ಮನೆಗೆ ಬಂದಮೇಲೆ ನಾನು ರವೆ ಉಂಡೆ ಮಾಡ್ತಿದ್ದೆ. ಅಷ್ಟರಲ್ಲಿ ನನ್ನ ಮಗನೂ ಕೂಡ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಬಂದ. ಅವನೂ ಕೂಡ ಜಸ್ಟ್ ಹಾಗೆ ನೋಡ್ತಾ ಇದ್ದ ಏನೇನು ಮಾಡ್ತಾಯಿದ್ದೀನಿ ಅಂತ. ಸೊ ಇದೆಲ್ಲ ಮುಗಿಸ್ಕೊಂಡ್ಮೇಲೆ ಸ್ವಲ್ಪ ವಿಜಯನಗರ್ಗೆ ಹೋಗಿ ಬಳೆ ದೇವ್ರಿಗೆ ಮತ್ತು ಮುತ್ತೈದೆಯರಿಗೆಲ್ಲ ಬಳೆ ತೊಗೊಳ್ಳೋಣ, ಅರ್ಶಿನ ಕುಂಕುಮಕ್ಕೆ ಮತ್ತು ಬೇರೆ ಏನೇನು ಪೆಂಡಿಂಗ್ ಐಟಮ್ಸ್ ತೊಗೋಬೇಕು ಅದೆಲ್ಲ ಹೋಗಿ ತೊಗೊಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತಿದ್ದಾರೆ. ಅವತ್ತು ಆಗಸ್ಟ್ ಫಿಫ್ಟೀನ್ತ್ ಇದ್ರ ಇದ್ದಿದ್ದರಿಂದ ಅವ್ರಿಗೆ ಹಾಲಿಡೇ ಇತ್ತಲ್ಲ, ಸೊ ಹಾಗಾಗಿ ಹೆಲ್ಪ್ ಮಾಡಿದ್ರು. ನಾನು ಕೂಡ ಬೆಳ್ಳಿ ಐಟಮ್ಸ್ ಎಲ್ಲ ಏನಿತ್ತು ಅದೆಲ್ಲ ವಾಶ್ ಮಾಡಿಕೊಂಡೆ. ಅದಾದಮೇಲೆ ಒಬ್ಬಟ್ಟಿಗೆ ಕಳ್ಸೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಿಂದಿನ ದಿನವೇ ನಾನು ಎಲ್ಲನೂ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಒಬ್ಬಟ್ಟಿಗೆ ಹೂರಣ ಮತ್ತು ಅದು ಹಿಟ್ಟು ಅದೆಲ್ಲ ರೆಡಿ ಮಾಡ್ಕೊತೀನಿ. ಸೊ ಅದಾದಮೇಲೆ ಊಟ ಎಲ್ಲ ಮಾಡಿ ನೆಕ್ಸ್ಟು ಇಲ್ಲಿ ದೇವ್ರಿಗೂ ಕೂಡ ನಾವು ಅಲಂಕಾರ ಎಲ್ಲ ಮಾಡ್ತಾಯಿದ್ದೀವಿ. ನಾನು ಸ್ವಲ್ಪ ಮಗು ಇಟ್ಕೊಂಡು ಮಾಡೋದು ಕಷ್ಟ ಅಂತ ಅಂದ್ಬಿಟ್ಟು ಬೇಗನೆ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡ್ಕೋತೀನಿ. ಸೊ ಇಲ್ಲಿ ದೇವ್ರಿಗೆಲ್ಲ ರೆಡಿ ಮಾಡಿ ಇಲ್ಲಿ ದೇವ್ರು ಕೂರ್ಸೋದಕ್ಕೆ ಫಸ್ಟು ರಂಗೋಲಿ ಹಾಕಿ ಅದ್ರ ಮೇಲೆ ಬಾಳೆ ಎಲೆ ಹಾಕಿ ಬೆಳ್ಳಿ ತಟ್ಟೆ ಇಟ್ಟು ಒಂದು ಮೂರು ಸೇರು ಅಕ್ಕಿ ಈ ಥರ ಹಿಂಗೆ ಹಾಕಿ, ಮತ್ತು ಮಡಿಯಿಂದ ನಾನು ಹೋಗಿ ನೀರನ್ನ ತೊಗೊಂಡು ಬಂದಿದ್ದೆ ಇಲ್ಲೇ ಕೆಳಗಡೆ ಬೋರ್ವೆಲ್ಲಿಂದ. ಸೊ ಅದಾದಮೇಲೆ ನಾನು ಈ ಥರ ರೆಡಿ ಮಾಡ್ಕೊತಾ ಇದ್ದೆ.
ಸೊ ನೆಕ್ಸ್ಟ್ ಡೇ ನಾನು ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ದೇವ್ರಿಗೆಲ್ಲ ಅಲಂಕಾರ ಆದಮೇಲೆ ದೇವರು ನೋಡಿ ಈ ಥರ ಕಾಣಿಸ್ತಾ ಇತ್ತು, ಎಷ್ಟು ಮುದ್ದಾಗಿ ಕಾಣಿಸ್ತಿತ್ತು ನೋಡಿ. ಅದಾದಮೇಲೆ ಪೂಜೆ ಎಲ್ಲ ಆಲ್ಮೋಸ್ಟ್ ನೈನ್ ಫಾರ್ಟಿ ಫೈವ್ ಅಷ್ಟರಲ್ಲಿ ಮುಗೀತು. ಆವತ್ತು ಏಕಾದಶಿನೂ ಕೂಡ ಬಿದ್ದಿತ್ತು. ಸೊ ಹಾಗಾಗಿ ಲಕ್ಷ್ಮೀ ದೇವ್ರ ಪಕ್ಕನೇ ಒಂದು ಚಿಕ್ಕದು ವೆಂಕಟೇಶ್ವರ ವಿಗ್ರಹನೂ ಇಟ್ಟು ಪೂಜೆ ಎಲ್ಲ ಆಯಿತು. ನೈವೇದ್ಯಕ್ಕೆ ನಾನು ಪಲಾವು ಮತ್ತು ಹೋಳಿಗೆ, ಕೋಸಂಬರಿ ಮತ್ತು ಕಾಳುಗೊಜ್ಜು ಇಷ್ಟನ್ನು ಇಟ್ಟು ಪೂಜೆ ಎಲ್ಲ ಚೆನ್ನಾಗೇ ಆಯಿತು. ಒಂದು ಪಾಸಿಟಿವ್ ಫೀಲ್ ಕೊಡ್ತು. ಸೊ ಇದಾದಮೇಲೆ ನಮ್ಮ ಅಕ್ಕ ಮನೆಯಲ್ಲಿ, ಮಾವ ಮನೇಲೆಲ್ಲ ಅರ್ಶಿನ ಕುಂಕುಮಕ್ಕೆ ಅಂತ ಕರೆದಿದ್ರು. ಸೊ ಆಲ್ಮೋಸ್ಟ್ ಅವ್ರ ಮನೆಗೆಲ್ಲ ನಾನು ಮಧ್ಯಾಹ್ನ ಹೋಗಿದೆ. ಸೊ ಮಧ್ಯಾಹ್ನ ಹೋಗಿ ಬಂದು ಸಂಜೆ ಬಂದು ಪೂಜೆ ಎಲ್ಲ ಮಾಡಿಕೊಂಡೆ ಮನೇಲಿ. ಮಾಡ್ಕೊಂಡ್ಮೇಲೆ ಅರ್ಶಿನ ಕುಂಕುಮಕ್ಕೆ ಅಂತ ಎಲ್ಲ ಬಂದರು. ಅವ್ರಿಗೂ ಅರ್ಶಿನ ಕುಂಕುಮ ಕೊಟ್ಟೆ. ನನ್ನ ತಂಗಿನೂ ಕೂಡ ಹೋಗ್ತೀನಿ ಅಂತ ಅಂದಳು. ಸೊ ಅವಳ ಜೊತೆನೂ ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ಹೋದ್ಮೇಲೆ ಇಲ್ಲಿ ಆರತಿ ಮಾಡಿಕೊಂಡೆ ದೇವ್ರಿಗೆ. ಹಬ್ಬ ಮಾತ್ರ ತುಂಬಾ ಚೆನ್ನಾಗಾಯಿತು. ಒಂಥರ ಪಾಸಿಟಿವ್ ಫೀಲು, ಬೆ ಬ್ಲೆಸ್ಫುಲ್ ಹಬ್ಬ ಅಂತಲೇ ಹೇಳ್ಬೋದು. ಸೊ ಇದು ನನ್ನ ಹಬ್ಬದ ವ್ಲಾಗ್ ಆಗಿತ್ತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all.